ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಮೈನ್ ಎಂಬ ಸಬ್ ಬ್ರ್ಯಾಂಡ್ನ ನೂತನ ಸಂಗ್ರಹ ನುವಾ ಡೈಮಂಡ್ಸ್ ಆಭರಣಗಳ ಸಂಗ್ರಹವನ್ನು ರವಿವಾರ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಉಡುಪಿ ಶಾಖೆಯಲ್ಲಿ ಅನಾವರಣಗೊಳಿಸಲಾಯಿತು. ಮಲಬಾರ್ ಗೋಲ್ಡ್ನ ಗ್ರಾಹಕರಾದ ಚಂದ್ರಿಕಾ ನಾಗರಾಜ್ ಮತ್ತು ಎಸ್.ಎಂ. ಪ್ರಜ್ವಲ ಕೇಕ್ ಕತ್ತರಿಸಿ ನೂತನ ನುವಾ ಡೈಮಂಡ್ಸ್ ಆಭರಣಗಳನ್ನು ಅನಾವರಣಗೊಳಿಸಿದರು. ಬಳಿಕ ಮಾತನಾಡಿದ ಚಂದ್ರಿಕಾ ನಾಗರಾಜ್, ಹೆಣ್ಣು ಮಕ್ಕಳಿಗೆ ಶೃಂಗಾರವೇ ಮುಖ್ಯ. ಅದರಲ್ಲೂ ಡೈಮಂಡ್ಸ್ ಆಭರಣಗಳೆಂದರೆ ಅಚ್ಚುಮೆಚ್ಚು. ಮಲಬಾರ್ ಗೋಲ್ಡ್ನಲ್ಲಿ ಮಹಿಳೆಯರಿಗೆ ಇಷ್ಟವಾಗುವ ಡೈಮಂಡ್ಸ್ ಆಭರಣಗಳ ಸಂಗ್ರಹವೇ ಇದೆ. ಈ ಸಂಸ್ಥೆಯ ವ್ಯವಹಾರದ ಜೊತೆ ಜನಪರ ಕಾರ್ಯಕ್ರಮಗಳನ್ನು ಕೂಡ ನಡೆಸುತ್ತಿದೆ ಎಂದು ತಿಳಿಸಿದರು. ಹೊಸ ಆಭರಣದ ಕುರಿತು ಮಾತನಾಡಿದ ಸಂಸ್ಥೆಯ ಸಿಬ್ಬಂದಿ ಯಾಸೀರ್ ಅರಾಫತ್, ನ್ಯಾಚುರಲ್ ಡೈಮಂಡ್ಸ್ ಜ್ಯುವೆಲ್ಲರಿ ಆಗಿರುವ ನುವಾ ಸಮುದ್ರದ ಅಲೆ, ಹೂವು, ಕಟ್ಟಡದ ಆರ್ಕಿಟೆಕ್ಟ್ ರೀತಿಯಲ್ಲಿ ತಯಾರಿಸಲಾಗಿದೆ. ಇದರಲ್ಲಿ ತುಂಬಾ ಸಂಗ್ರಹ ಇದ್ದು ಯಾವುದೇ ಶುಭ ಕಾರ್ಯಕ್ರಮಗಳಿಗೂ ಈ ಆಭರಣವನ್ನು ಧರಿಸಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಲಬಾರ್ ಗೋಲ್ಡ್ ಉಡುಪಿ ಶಾಖೆ ವ್ಯವಸ್ಥಾಪಕ ಪುರಂದರ ತಿಂಗಳಾಯ, ಸೇಲ್ಸ್ ಮ್ಯಾನೇಜರ್ ಮುಸ್ತಾಫಾ, ಎಕೆ ಸಂದೀಪ್ ಸಪಲ್ಯ, ಗುರುರಾಜ್, ಮಾರುಕಟ್ಟೆ ವ್ಯವಸ್ಥಾಪಕ ತನ್ಜೀಮ್ ಶಿರ್ವಾ, ದಿವ್ಯಾ ಉಪಸ್ಥಿತರಿದ್ದರು.
ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಮೈನ್ ಅವರ ಸಬ್ ಬ್ರ್ಯಾಂಡ್ ಏನಿದೆ, ಅದರಲ್ಲಿ ಒಂದು ನುವಾ ಅಂತ, ನುವಾ ನ್ಯಾಚುರಲ್ ಡೈಮಂಡ್ ಜ್ಯುವೆಲ್ರಿ ಅನ್ನೋ ಕಲೆಕ್ಷನ್ನ ಇವತ್ತು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ, ಇನ್ಸ್ಪೈರ್ಡ್ ಆಫ್ ನೇಚರ್. ಈಗ ಸಮುದ್ರದ ಅಲೆ ಆಗಿರ್ಬೋದು, ಭೂಮಿಯಲ್ಲಿ ಸಿಗುವಂಥ ಹೂವಾಗಿರ್ಬೋದು, ಕಟ್ಟಡದ ಆರ್ಕಿಟೆಕ್ಟ್ ಆಗಿರ್ಬೋದು, ಇದನ್ನು ಇನ್ಸ್ಪೈರ್ಡ್ ಆಗಿ ತಗೊಂಡು ನಾವು ಈ ಪ್ರಾಡಕ್ಟ್ನ ಮೇಕ್ ಮಾಡಿದ್ದೇವೆ. ಸೊ ಇದರಲ್ಲಿ ಸಿಂಗಲ್ ಸ್ಟೋನ್ ಸಹ ಯೂಸ್ ಮಾಡಿದ್ದೇವೆ, ಮಿರಾಕಲ್ ಸೆಟ್ಟಿಂಗ್ ಸಹ ಯೂಸ್ ಮಾಡಿದ್ದೇವೆ. ಮಿರಾಕಲ್ ಸೆಟ್ಟಿಂಗ್ಸಲ್ಲಿ ಕಸ್ಟಮರ್ಸಿಗೆ ಬಜೆಟ್ ಕಮ್ಮಿ ಇರುತ್ತೆ, ಬಟ್ ನೋಡಲಿಕ್ಕೆ ತುಂಬ ಹೆವಿ ಲುಕ್ಸ್ ಇರುತ್ತೆ. ಸೊ ಇದರಲ್ಲಿ ತುಂಬ ಆರ್ನಮೆಂಟ್ಸ್ ಇದೆ. ನೆಕ್ಲೆಸ್ ಆಗಿರ್ಬೋದು, ಫಿಂಗರಿಂಗ್ಸ್ ಆಗಿರ್ಬೋದು, ಇಯರಿಂಗ್ಸ್, ಬ್ಯಾಂಗಲ್, ಓವಲ್ ಬ್ಯಾಂಗಲ್, ತನ್ಮಾನ್ಯ, ತುಂಬ ಕಲೆಕ್ಷನ್ಸ್ ಇದೆ. ಹಾಗೆ ಪ್ರತಿಯೊಂದು ಡೈಮಂಡ್ ಸಹ 28 ಕ್ವಾಲಿಟಿ ಚೆಕ್ಸ್ ಆಗಿ ಇಂಟರ್ನ್ಯಾಷನಲ್ ಲ್ಯಾಬ್ ಸರ್ಟಿಫಿಕೇಟ್ನ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಡೈಮಂಡ್ಸು ಫ್ಯೂಚರಲ್ಲಿ ಕಸ್ಟಮರ್ಸ್ ಬೈ ಮಾಡಿ ತಗೊಂಡು ರಿಟರ್ನ್ ತಗೊಬರ್ಬೇಕಾದ್ರೆ ಅದಕ್ಕೆ 100% ರೀಸೇಲ್ ವ್ಯಾಲ್ಯೂ ಸಹ ನಾವು ಕೊಡ್ತಾ ಇದ್ದೇವೆ. ಹಾಗೆ ಈ ಡೈಮಂಡ್ಸ್ನ ಮತ್ತೊಂದು ವಿಶೇಷತೆ ಏನಂದರೆ, ಕಸ್ಟಮರ್ಸ್ ಎಲ್ಲ ಫಂಕ್ಷನ್ಸ್ಗಳಲ್ಲೂ, ಇದೇ ಫಂಕ್ಷನ್ಸ್, ನೈಟ್ ಫಂಕ್ಷನ್ಸ್ ಆಗಿರ್ಬೋದು, ಮದುವೆಗಾಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ ಸಹ ಈ ಡೈಮಂಡ್ಸ್ನ ಯೂಸ್ ಮಾಡ್ಬೋದು.
ಸೊ ನಮಗೆ ಹೆಣ್ಮಕ್ಳಿಗೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಯಾವುದೋ ಯಾರಾದರೂ ನಮ್ಮನ್ನು ನೋಡ್ತಿದ್ದಾರಾ ಅಂತ ನೋಡ್ತೀವಿ ನಾವು. ಫಸ್ಟ್ ನಮ್ಮಲ್ಲಿ ನಾವು ಹಾಕ್ಕೊಂಡಿರೋ ಒಡವೆನ ನೋಡಿಬಿಟ್ಟು ಯಾರಾದರೂ "ವಾವ್, ಚೆನ್ನಾಗಿದೆ ಅಲ್ಲ" ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ನಾವು ಹಾಕ್ಕೊಳ್ಳೋ ಖುಷಿಗಿಂತ ಯಾರಾದರೂ ಒಬ್ರು, "ಅಲ್ಲ, ಕಂಟೆಲ್ ತುಲೆಗೆ ಇದು ಶೋಕುಂಡತ" ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಸೊ ಅದರಲ್ಲೂ ಕೂಡ ಯುನೀಕ್ ಆಗಿರುವಂತಹ ಒಂದು ಡಿಫ್ರೆಂಟ್ ಆಗಿರುವಂತಹ ಜ್ಯುವೆಲ್ಲರಿ ಸಿಕ್ಕಿದ್ರೆ ವಾವ್ ಅಲ್ವಾ? ತುಂಬ ಖುಷಿ ಆಗುತ್ತೆ. ಯಾಕಂದರೆ ತುಂಬ ಹೊಗಳ್ತಾರೆ ಎಲ್ಲರೂ ಕೂಡ. ಅಲ್ಲ, ಕಂಟೆಲ್ ತುಲೆ ಅಂಟ ಕಂಟೆಲ್ ತುಲೆ ಎಂಕ್ಲೆಗ್ ಬೋಡು ಎಲ್ಲ ಪರ್ಚೇಸ್ ಮಲ್ದಿಪ್ಪೊಲು ಅಂತ ಹೇಳ್ಬಿಟ್ಟು ನಮ್ಮನ್ನ ಎಂಕ್ವೈರಿ ಮಾಡೇ ಮಾಡ್ತಾರೆ. ಸೊ ಅಂತ ಡಿಫ್ರೆಂಟ್ ಆಗಿರುವಂಥ ಒಡವೆಗಳನ್ನು ಕೊಡೋದ್ರಲ್ಲಿ ಮಲಬಾರ್ ಗೋಲ್ಡ್ ಗೊತ್ತಿದೆ ಎಲ್ರಿಗೂ ಕೂಡ, ನಂಬರ್ 1 ಅಂತಲೇ ಹೇಳ್ಬೋದು. ಸೊ ಒಂದು ಹೊಸ ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದಾರೆ. ಇದು ಈ ಖುಷಿಯನ್ನು ದುಪ್ಪಟ್ಟು ಮಾಡ್ತಾ ಇದೆ. ಯಾವುದೇ ಒಂದು ಜ್ಯುವೆಲರಿ ಶಾಪಿಗೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುವಂಥದ್ದು ಯಾಕೆ? ಅಲ್ಲಿ ವಿಭಿನ್ನವಾಗಿರುವಂಥ ಪ್ರಾಡಕ್ಟ್ ಇದ್ದರೆ, ನಮಗೆ ತುಂಬಾ ಖುಷಿ ಕೊಡುವಂತಹ ಪ್ರಾಡಕ್ಟ್ ಇದ್ದರೆ ಹೌದು. ಅದರ ಜೊತೆಗೆ ಅಲ್ಲಿರುವಂಥ ಸಿಬ್ಬಂದಿ, ಹೌದು ಅಲ್ವಾ? ಯಾವುದಾದ್ರೂ ಶಾಪಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಅಲ್ಲಿರೋ ಸಿಬ್ಬಂದಿ ನಮ್ಮನ್ನು ನಗ್ನಗ್ತಾ ಸ್ವಾಗತಿಸ್ತಾರೆ, ಜೊತೆಗೆ ಒಳ್ಳೆ ರೀತಿಯಲ್ಲಿ ತೋರಿಸ್ತಾರೆ. "ಮೇಡಮ್, ನಿಮಗೆ ಚೆನ್ನಾಗಿ ಕಾಣುತ್ತೆ, ಮೇಡಮ್, ಇದು ಚೆನ್ನಾಗಿ ಬೇಡ ಅನಿಸುತ್ತೆ" ಹಾಗೆಲ್ಲ ಹೇಳಿದ್ರೆ ನಮಗೆ ನಾವು ಆಯ್ಕೆ ಮಾಡಬೇಕಾಗಿಲ್ಲ, ಅವರೇ ನಮ್ಮನ್ನು ಇಂಪ್ರೆಸ್ ಮಾಡಿಬಿಡ್ತಾರೆ. ಸೊ ಮಲ್ಬಾರಲ್ಲೂ ಕೂಡ ಅಷ್ಟೇ, ಒಳ್ಳೆ ಸಿಬ್ಬಂದಿ ಇದ್ದಾರೆ. ಆಗಿರುವಂಥದ್ದು ಅಜ್ಜಿ ಮನೆ. ನಂಗೆ ಭಾಳ ಖುಷಿ ಆಯಿತು ಆ ಯೋಜನೆ. ಯಾಕಂತ ಹೇಳಿದರೆ ನಾವು ನಾನು ಕೂಡ ಅಷ್ಟೇ, ಯಾರೋ ರೋಡ್ ಸೈಡಲ್ಲೆಲ್ಲ ಬಿದ್ಕೊಂಡಿದ್ರೆ, ವಯಸ್ಸಾದವರಿದ್ರೆ ಹಿಂಗೆ ನೋಡ್ತೀವಿ, ಸೀದಾ ಹೋಗ್ತೀವಿ. ಅಂಥವ್ರನ್ನ ಕರ್ಕೊಂಬಂದು ಅವ್ರಿಗೆ ಆಶ್ರಯ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ವಿಷಯ ಬೇಕಾ ಅಲ್ವಾ? ಸೊ ಅದ್ರ ಜೊತೆಗೆ ಬಹಳಷ್ಟು ಕೆಲಸಗಳನ್ನು ಮಾಡ್ತಿದ್ದಾರೆ. ಈ ಕೆಲಸ ಇನ್ನಷ್ಟು ಮಾಡಲಿ, ಸಮಾಜಕ್ಕೆ ಒಳಿತನ್ನ ಮಾಡಲಿ, ಉತ್ತಮ ಉತ್ತಮ ಪ್ರಾಡಕ್ಟ್ಗಳನ್ನು ಕೊಟ್ಟು ಹೇಗೆ ನಮ್ಮನ್ನ ಅಂದರೆ ಹೆಣ್ಮಕ್ಳನ್ನ ಖುಷಿ ಪಡಿಸ್ತಾ ಇದ್ದಾರೆ, ಅದೇ ರೀತಿ ಸಮಾಜಕ್ಕೂ ಕೂಡ ಇನ್ನಷ್ಟು ಕೆಲಸಗಳು ಅವರಿಂದ ಆಗುವ ಹಾಗೆ ಆಗಲಿ.
ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸಲ್ಲಿ ರೆಗ್ಯುಲರ್ ಕಸ್ಟಮರ್ ಆಗಿ ಇದ್ದೇನೆ. ಇಲ್ಲಿದ್ದು ಸರ್ವಿಸ್ ನನಗೆ ತುಂಬ ಇಷ್ಟ. ಮತ್ತು ಇವರದ್ದು ಚಾರಿಟಿ ವರ್ಕ್ಸ್ ನನಗೆ ತುಂಬ ಇಷ್ಟ ಅಷ್ಟೇ. ಮತ್ತು ಈಗ ಇವರ ಪ್ರೋಗ್ರಾಮ್ಸ್ ಏನು ಮಾಡ್ತಿದ್ದಾರೆ, ಎಲ್ಲ ಒಳ್ಳೆಯದಾಗಲಿ, ಇನ್ನೂ ಇಂಪ್ರೂವ್ ಆಗಲಿ ಇದು ಶೋರೂಮ್ ಅಂತ ಹೇಳ್ತೀನಿ.